ಸಾಗರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಇಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಸಾಗರ ತಹಶೀಲ್ದಾರ್ ಚಂದ್ರಶೇಖರ್ ನಾಯ್ಕ್ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅಂಬಿಗರ ಚೌಡಯ್ಯನವರ ಕುರಿತು ಪತ್ರಕರ್ತ ಬಿಡಿ ರವಿಕುಮಾರ್ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗಂಗಮತ ಸಮಾಜದ ಉಪಾಧ್ಯಕ್ಷರಾದ ಧರ್ಮರಾಜ್ ಜಿ ಅವರು ಅಂಬಿಗರ ಚೌಡಯ್ಯನವರ ವಚನಗಳನ್ನ ಹೇಳುವುದರ ಮೂಲಕ ಇವರ ವಚನಗಳು ಇಂದಿನ ಸಮಾಜಕ್ಕೆ ಪ್ರಸ್ತುತವಾಗಿದೆ ಅನ್ನೋದನ್ನ ತಿಳಿಸಿದ್ರು. ವೇದಿಕೆಯಲ್ಲಿ ತಾಲೂಕು ಕಂದಾಯ ಇಲಾಖೆ ಕಲ್ಲಪ್ಪ ಮೆಣಸಿನಹಾಳ್, ಮೋಹನ್ ಉಪಸ್ಥಿತರಿದ್ದರು ಹಾಗೂ ತಾಲೂಕಿನ ಗಂಗಮತ ಸಮಾಜದ ಪ್ರಮುಖರು ಕೂಡ ಹಾಜರಿದ್ದರು.
ಹೆಸರನ್ನ ಬಿರುದನ್ನ ನೀಡ್ತಾರೆ. ಇಂಥ ಒಂದು ತಳ ಸಮಾಜ ತಳ ಸಮಾಜದಲ್ಲಿ ಜನಿಸಿದಂತ ಅಂಬಿಗರ ಚೌಡಯ್ಯನವರ ಬಗ್ಗೆ ಈಗಾಗಲೇ ಬಿ ಡಿ ರವಿಕುಮಾರ್ ಅವರು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಅವರ ಪ್ರೀತಿಯ ವಚನವನ್ನ ಒಂದು ಎರಡು ವಚನವನ್ನ ಹೇಳುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ತಿಳಿಸ್ತೇನೆ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಬೀಳುವ ಲೊಟ್ಟೆ ಮೂಳರ ಕಂಡರೆ ಮೆಟ್ಟಿದ ಎಡಪಾದ ರಕ್ಷೆಯ ತಗೊಂಡು ಲಟನೆ ಹೊಡೆಯಂದಾತ ಅಂಬಿಗರ ಚೌಡಯ್ಯ. ಇಷ್ಟೇ ಇದ್ರ ಅರ್ಥ. ಭಗವಂತ ಇಲ್ಲ ಇದ್ದಾನೆ, ನಮ್ಮಲ್ಲೇ ಇದ್ದಾನೆ ಭಗವಂತ. ಎಲ್ಲೋ ದೂರದಲ್ಲಿ ಹೋಗಿ ಬಂದ್ರೆ ನಾನು ಪುನೀತನಾಗ್ತೇನೆ, ನಾನು ಅಲ್ಲಿ ಹೋಗ್ಬೇಕು, ಆ ದೇವ್ರು ನೋಡ್ಬೇಕು, ಈ ದೇವ್ರು ನೋಡ್ಬೇಕು, ಇದು ಯಾವುದು ಅಲ್ಲ. ಇಂಥವ್ರನ್ನ ಕಂಡ್ರೆ, ಅವ್ರು ಹೇಳಿದಿಷ್ಟೇ, ಇಂಥವ್ರನ್ನ ಕಂಡ್ರೆ ಮೆಟ್ಟಿದ ಎಡ ಪಾದರಕ್ಷೆಯ ತಗೊಂಡು ಲಟಲಟನೆ ಹೊಡೆಯಂದಾತ. ಎಷ್ಟು ಕಠೋರವಾಗಿದೆ ನೋಡಿ, ಇದನ್ನ ಅರ್ಸ್ಕೊಳಕ್ಕಾಗತ್ತಾ? ಇವತ್ತು ಕೆಲವು ಮತೀಯವಾದಿಗಳು ಇದನ್ನ ಅರ್ಸ್ಕೊಳಕ್.